ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಸೆರೆಮಿಕ್ ಪಾಟ್ಗಳಿಗೆ ಕೆಲವೊಂದು ಗಿ ಇಷ್ಟು ಗಿಡಗಳನ್ನು ನಾನು ಹಾಕೋತಾ ಇದ್ದೀನಿ. ಹಾಗೆ ಹ್ಯಾಂಗಿಂಗ್ ಪಾಟ್ಗೂ ಕೂಡ ನಾನು ಗಿಡ ಹಾಕ್ತಾ ಇದ್ದೀನಿ. ಯಾವ್ಯಾವ ಗಿಡ ಹಾಕ್ತೀನಿ, ಅದಕ್ಕೆ ಮಣ್ಣನ್ನು ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮಗೆ ಯಾವುದಾದ್ರೂ ಬಗ್ಗೆ ಮಾಹಿತಿ ಮಾಹಿತಿ ಏನಾದರೂ ಬೇಕು ಅಂದರೆ ದಯವಿಟ್ಟು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮಗೆ ವಿಡಿಯೋ ಮಾಡೋಕ್ಕೆ ನನಗೂ ಕೂಡ ಅನುಕೂಲ ಆಗುತ್ತೆ. ನೋಡಿ, ಇಲ್ಲಿ ಸೆರೆಮಿಕ್ ಪಾಟ್ ನಾನು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೆ, ಎರಡು ವಿಡಿಯೋದಲ್ಲಿದೆ ಅದು. ಆದರೆ ನಾನು ಈ ಹ್ಯಾಂಗಿಂಗ್ ಪಾಟದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿಲ್ಲ. ಇದು ಎರಡು ನೂರು ರೂಪಾಯಿಗೆ ಮೂರು ಪಾಟ್ ಇದೆ ಇದು. ನಾನು ಇದರಲ್ಲಿ ಸೇಡಮ್ ಮತ್ತು ವಂಡರ್ ಜ್ಯೂ ಪ್ಲ್ಯಾಂಟು, ಆಮೇಲೆ ಸ್ಪೈಡರ್ ಪ್ಲ್ಯಾಂಟು ಮೂರೂ ಹಾಕ್ತಾಯಿದ್ದೀನಿ. ಹಾಗೆ ಈ ಮನಿ ಪ್ಲ್ಯಾಂಟನ್ನು ಸೆರೆಮಿಕ್ ಪಾಟಲ್ಲಿ ಹಾಕ್ತಾಯಿದ್ದೀನಿ. ಇದು ನೋಡಿ, ನಾನು ನೀರಲ್ಲಿ ಬೆಳೆಸಿರುವಂಥದ್ದು. ಒಂದೊಂದೇ ಎಲೆನ ನಾನು ಜೋಡಿಸ್ಬಿಟ್ಟು ರಬ್ಬರ್ ಹಾಕಿ ಈ ನೀರಲ್ಲಿ ಇಟ್ಟಿದ್ದೆ. ಎಷ್ಟು ಚೆನ್ನಾಗಿ ಬೇರು ಬಂದಿದೆ ಅಂತ ನೋಡಿ, ಸ್ವಲ್ಪ ದಿನದಲ್ಲೇ ಬೇರು ಬಿಟ್ಕೊಂಡಿದೆ. ಈಗ ಇದನ್ನು ನಾನು ಮಣ್ಣಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ನೀರಲ್ಲಿ ಕೂಡ. ನಾವು ಮನೆಯಲ್ಲಿ ಡೆಕೋರೇಷನ್ ಪರ್ಪಸ್ ಆಗು ಕೂಡ ಇದನ್ನು ಯೂಸ್ ಮಾಡ್ಬೋದು. ಈಗ ನಾನು ಕೆಲವೊಂದು ಗಿಡಗಳನ್ನು ನೀರಲ್ಲಿ ಹಾಕಿಟ್ಟಿದ್ದೀನಿ. ನಾನು ಯಾವ ರೀತಿಯಾಗಿ ಹಾಕಿಟ್ಟಿದ್ದೀನಿ, ನೀರಲ್ಲಿ ಯಾವ್ಯಾವ ಗಿಡಗಳನ್ನು ನಾವು ಬೆಳಿಬೋದು ಅಂತ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೀರಲ್ಲಿ ನೀವು ಮಣ್ಣಲ್ಲಿ ಹಾಕೋಕ್ಕಾಗಲ್ಲ ಅನ್ನೋರು ನೀವು ನೀರಲ್ಲೇ ಕೆಲವೊಂದು ಗಿಡಗಳನ್ನು ಬೆಳೆಸ್ಬೋದು. ನೀರಲ್ಲೂ ಕೂಡ ಚೆನ್ನಾಗಿ ಬೆಳೆಯುತ್ತೆ ಗಿಡಗಳೆಲ್ಲ. ನೋಡಿ, ಇವತ್ತು ನಾನು ಸೆರೆಮಿಕ್ ಪಾಟಲ್ಲಿ ಅವರ್ತಿಯ ಗಿಡನ ಹಾಕ್ತಾಯಿದ್ದೀನಿ. ನಾನು ತೊಗೊಂಡು ಬಂದಾಗ ಇದಕ್ಕೇನು ಅಷ್ಟು ಬೇರು ಇರಲಿಲ್ಲ, ನೋಡೋಣ ಅಂತ ಹಾಗೆ ಹಾಗೆ ತೊಗೊಂಡು ಬಂದಿದ್ದೀನಿ. ನೋಡಬೇಕು, ಸದ್ಯಕ್ಕೆ ಚೆನ್ನಾಗಿದೆ ಇದು. ರೀಪಾಟ್ ಮಾಡಿ ನೋಡ್ತೀನಿ ಏನಾಗುತ್ತೆ ಅಂತ. ವಂಡರ್ ಜ್ಯೂ ಪ್ಲ್ಯಾಂಟ್ ಕಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಇದು ಸೆರಮಿಕ್ ಪಾಟಲ್ಲಿ ಈ ರೀತಿಯಾಗಿ ದೊಡ್ಡ ಹೋಲ್ ಇರುತ್ತೆ, ಅದನ್ನು ಮುಚ್ಚಬೇಕು ನಾವು. ನೀವು ಬಟ್ಟೆಯಿಂದ ಅಥವಾ ಕಲ್ಲಿಂದ, ನಾನು ಗಡಿಗೆ ಒಡೆದೋಗಿತ್ತಲ್ಲ ಅದ್ರ ಪೀಸನ್ನೇ ಇಲ್ಲಿ ಇಟ್ಟಿದ್ದೀನಿ. ನೀರು ಆರಾಮಾಗಿ ಕೆಳಗಡೆ ಡ್ರೈನೇಜ್ ಹೋಲಿಂದ ಹೋಗಬೇಕು, ಆ ರೀತಿಯಾಗಿ ಇಡಬೇಕು ನೀವು. ಮತ್ತು ನೀರೇನಾದ್ರು ನಿಂತ್ಕೊಂಡ್ರೆ ಗಿಡ ಬೇಗ ಹಾಳಾಗುತ್ತೆ. ಯಾಕಂದರೆ ಕೆಲವೊಂದನ್ನು ನಾವು ಮನೆಯಲ್ಲಿ ಇಡ್ತೀವಿ, ಆಮೇಲೆ ನೀರನ್ನ ನಾವು ಸ್ವಲ್ಪ ಹೆಚ್ಚಾಕಿದ್ರೂ ನೀರು ಡ್ರೈನ್ ಆಗಿ ಹೋಗಬೇಕು. ಆಮೇಲೆ ಇದಕ್ಕೆ ಮಣ್ಣನ್ನು ನೋಡಿ ನಾನು ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ನಾನು ಎರಿ ಮಣ್ಣನ್ನು ತೊಗೊಂಡಿರೋದ್ರಿಂದ ಇದಕ್ಕೆ ನಾನು ಮರಳನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೇವಿನ ಹಿಂಡಿ ಮತ್ತು ವರ್ಮಿ ಕಂಪೋಸ್ಟು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಕೋಕೋಪೀಟ್ ಕೂಡ ಹಾಕ್ಕೋಬೋದು. ನಾನು ಕೋಕೋಪೀಟ್ ಹಾಕ್ತಾ ಇಲ್ಲ, ಮಳೆಗಾಲ ಆಗಿರೋದ್ರಿಂದ ಮಾಯ್ಶ್ಚರ್ ಹಿಡ್ಕೊಳತ್ತೆ. ಹಾಗಾಗಿ ನೋಡಿ, ನಾನು ಎಲ್ಲದರಲ್ಲೂ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟು, ಆಮೇಲೆ ಇದು ಝೀಝಿ ಪ್ಲ್ಯಾಂಟು. ಒಂದು ಎಲೆನೇ ನಾನು ಇದರಲ್ಲಿ ಇಟ್ಟಿದ್ದೀನಿ. ಇದರಲ್ಲಿ ಗಡ್ಡೆ ಬೆಳೆಯುತ್ತೆ, ಆವಾಗ ಝೀಝಿ ಪ್ಲ್ಯಾಂಟ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಒಂದು ಎಲೆಯಿಂದ ಕೂಡ ನಾವು ಅದನ್ನು ಬೆಳೆಸ್ಬೋದು. ಇದು ಅವರ್ತಿಯ ಸದ್ಯಕ್ಕೆ ಚೆನ್ನಾಗಿದೆ ಫ್ರೆಂಡ್ಸ್, ನೋಡಬೇಕು ಸ್ವಲ್ಪ ದಿನ ಬಿಟ್ಟು. ಆಮೇಲೆ ನಾನು ಸ್ನೇಕ್ ಪ್ಲ್ಯಾಂಟ್ ಕೂಡ ಅಷ್ಟೇ, ಈ ಒಂದು ವೆರೈಟಿದು ನನ್ನ ಹತ್ರ ಒಂದೇ ಗಿಡ ಇದೆ, ಹಾಗಾಗಿ ನಾನು ಇನ್ನೊಂದೆರಡು ಆಗಲಿ ಅಂತ ನಾನು ಎಲೆಯಿಂದನೇ ತೊ ಹಾಕಿದ್ದೀನಿ. ಎಲೆನಲ್ಲೂ ಕೂಡ ನಾವು ಗಿಡಗಳನ್ನು ಬೆಳಿಬಹುದು. ನೋಡಿ, ಇವೆಲ್ಲನೂ ಹ್ಯಾಂಗಿಂಗ್ ಪಾಟಲ್ಲಿ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ಪೈಡರ್ ಮತ್ತು ಸೇಡಮ್ ಗಿಡ, ಆಮೇಲೆ ವಂಡರ್ ಜ್ಯೂ ಪ್ಲ್ಯಾಂಟು, ಇದನ್ನು ಕೂಡ ಹ್ಯಾಂಗ್ ಮಾಡ್ತೀನಿ, ಆವಾಗ ತೋರಿಸ್ತೀನಿ ನಿಮಗೆ. ಸದ್ಯಕ್ಕೆ ನಾನು ಇದೆಲ್ಲನೂ ರೀಪಾಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಈ ರೀತಿಯಾಗಿ ಮನೆಯಲ್ಲಿ ಕೂಡ ಈ ಪಾಟ್ಗಳನ್ನು, ಸೆರಮಿಕ್ ಪಾಟ್ಗಳನ್ನು ಯೂಸ್ ಮಾಡ್ಕೋಬೋದು, ಇಟ್ಕೋಬೋದು ಅಲಂಕಾರಕ್ಕೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. Thank you friends.